ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆಯಾಗಲಿದೆ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಭರ್ಜರಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಇನ್ನೇನು ಕೆಲವೇ ಕ್ಷಣ ಕಾಂಗ್ರೆಸ್ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆಯಾಗಲಿದೆ. ದೆಹಲಿಯ AICC ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಕಾಂಗ್ರೆಸ್ ನಾಯಕರು ಹೆಸರನ್ನ ರಿವೀಲ್ ಮಾಡ್ತಾರೆ. KC Venugopal, ಅಜಯ್ ಮಾಕೇನ್ರಿಂದ ಕೆಲವೇ ಕ್ಷಣಗಳಲ್ಲಿ ದೆಹಲಿಯ AICC ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಯುತ್ತೆ. ಈಗಾಗಲೇ ಅನುಮೋದನೆ ಕೂಡ ಸಿಕ್ಕಿದೆ ಹೈಕಮಾಂಡ್ನಿಂದ. ಪಟ್ಟಿ ಈಗ ಬಿಡುಗಡೆ ಆಗೋದು ಮಾತ್ರ ಬಾಕಿ ಇದೆ. ಯಾಕಂದ್ರೆ ನಿರೀಕ್ಷಿತ ಇದು, ಇವತ್ತೇ ಬಿಡುಗಡೆ ಮಾಡಬೇಕು ಅಂತ ಎಲ್ಲ ಅಂತಿಮ ಹಂತದ ತಯಾರಿಗಳನ್ನು ಕೂಡ ಕಾಂಗ್ರೆಸ್ ನಾಯಕರು ಮಾಡಿಕೊಂಡಿದ್ರು. ಜೊತೆಗೆ KC Venugopal ಅವರ ಅಂಕಿತ ಇತ್ತು, ಖರ್ಗೆ ಅವರ ಅಂತಿಮ ಮುದ್ರೆ ಬೀಳಬೇಕಾಗಿತ್ತು. ಈಗ ಅದು ಕೂಡ ಕಂಪ್ಲೀಟ್ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಅಧಿಕೃತವಾದಂಥ ಒಂದು ಘೋಷಣೆ ಆಗುತ್ತೆ ಕೆಲವೇ ಕ್ಷಣಗಳಲ್ಲಿ. ಇನ್ನು ನೋಡಿ, ಕಾಂಗ್ರೆಸ್ ಅಭ್ಯರ್ಥಿಗಳು ಯಾರ್ಯಾರು ಸಂಭಾವ್ಯರು ಅಂತ ಹೇಳಿ, ರಾಜು ಅಲಗೂರು ವಿಜಯಪುರದಿಂದ, ಗೀತಾ ಶಿವರಾಜ್ ಕುಮಾರ್ ಶಿವಮೊಗ್ಗದಿಂದ, ಅವರ ಹೆಸರು ಬಹುತೇಕ ಫೈನಲ್ ಆಗಿದೆ. ಶ್ರೇಯಸ್ ಪಟೇಲ್ ಹಾಸನದಿಂದ, ಹೊಳೆನರಸೀಪುರದಿಂದ ಕಳೆದ ಬಾರಿ ರೇವಣ್ಣ ವಿರುದ್ಧ ಸ್ವಲ್ಪ ಮತಗಳ ಅಂತರದಿಂದ ಸೋತಿದ್ರು. ಅವ್ರಿಗೂ ಈಗ ಲೋಕಸಭಾ ಚುನಾವಣೆಯ ಟಿಕೆಟ್ ದಕ್ಕುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ರಾಜು ಅಲ್ಗೂರು ಮಾಜಿ ಶಾಸಕರು ವಿಜಯಪುರದಿಂದ ಜಿಗಜಿಣಗಿ ವಿರುದ್ಧ ಅವರು ಈ ಬಾರಿ ಕಣಕ್ಕಿಳಿಯೋದು ಬಹುತೇಕವಾಗಿ ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ನೋಡಿ, ಕಾಂಗ್ರೆಸ್ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಹುಶಃ ನಮ್ಗನಿಸ್ತಾ ಇದೆ ಆರು ಜನ ಆರು ಜನರನ್ನ ರಿಲೀಸ್ ಮಾಡ್ಬೋದು, ಇದು ಹೆಸರನ್ನ ರಿಲೀಸ್ ಮಾಡ್ಬೋದು. ಮುದ್ದ ಹನುಮೇಗೌಡರು ಕಾಂಗ್ರೆಸ್ನಿಂದ. ಮುದ್ದ ಹನುಮೇಗೌಡರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟಿಕೆಟ್ ಸಿಗ್ಲಿಲ್ಲ, ದೇವೇಗೌಡರು ನಿಂತ್ಕೊಂಡ್ರು ಮೈತ್ರಿಯಿಂದ, ಹಾಗಾಗಿ ಅವರು ಬಂಡಾಯ ಎದ್ದು ಬಿಜೆಪಿಗೆ ಹೋದ್ರು, ಕುಣಿಗಲ್ ಟಿಕೆಟ್ ಕೇಳಿದ್ರು, ಅಲ್ಲಿ ಸಿಗ್ಲಿಲ್ಲ. ಮತ್ತೆ ಈಗ ಕಾಂಗ್ರೆಸ್ ತಕ್ಕಿಗೆ ಬಂದ್ರು, ಅವರಿಗೆ ಟಿಕೆಟ್ ತುಮಕೂರಿನಿಂದ ಕನ್ಫರ್ಮ್. ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅಂತ ಕರೀತಾರೆ ಇವ್ರನ್ನ, ಮಂಡ್ಯದಲ್ಲಿ ಅವರಿಗೆ ಬಹುತೇಕವಾಗಿ ಟಿಕೆಟ್ ಫೈನಲ್ ಆಗಿದೆ. ಸಮಾಜ ಸೇವೆಯಲ್ಲಿ ನಿರತರಾಗಿದ್ದಾರೆ, ಉದ್ಯಮಿ ಕೂಡ ಹೌದು. ಕಾಂಗ್ರೆಸ್ ಒಂದು ಒಳ್ಳೆಯ ರಿಸಲ್ಟ್ ಅನ್ನು ತೆಗೆದುಕೊಂಡಿದೆ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ, ಹಾಗಾಗಿಯೇ ಅನುಕೂಲಕರ ವಾತಾವರಣ ಇದೆ. ಇನ್ನು ಸ್ಟಾರ್ ಚಂದ್ರು ಟಿಕೆಟ್ ಕೊಟ್ಟರೆ ಆರಾಮಾಗಿ ಗೆಲ್ಬೋದು ಅನ್ನುವಂಥ ಲೆಕ್ಕಾಚಾರ, ಯಾಕಂದ್ರೆ ಜನನಾಯಕರಾಗಿ ಗುರುತಿಸ್ಕೊಂಡಿದ್ದಾರೆ ಸ್ಟಾರ್ ಚಂದ್ರು ಅವರು. ಇನ್ನು ಡಿ ಕೆ ಸುರೇಶ್ ಬೆಂಗಳೂರು ಗ್ರಾಮಾಂತರದಿಂದ ಅವರಿಗೆ ಟಿಕೆಟ್ ಕನ್ಫರ್ಮ್. ಮೂರನೇ ಬಾರಿ ಅವರು ಮತ್ತೆ ಅದೃಷ್ಟ ಪರೀಕ್ಷೆಗೆ D K Shivakumar D K Suresh ಅವರು ಎಳೀಲಿದ್ದಾರೆ. ಅಂದ್ರೆ ಈಗ ಮೊದಲ ಪಟ್ಟಿ ಬಿಡುಗಡೆಯಾಗಲಿದೆ ಕಾಂಗ್ರೆಸ್ನದ್ದು. ನಲವತ್ತು ಜನ ಅಭ್ಯರ್ಥಿಗಳದ್ದು, ಅಂದ್ರೆ ಓವರ್ ಆಲ್ ದೇಶ ದೇಶದ ಹೇಳ್ತಾ ಇದ್ದೀವಿ ನಾವು, ಓವರ್ ಆಲ್ ನಲವತ್ತು ಲೋಕಸಭಾ ಕ್ಷೇತ್ರಗಳ ಒಂದು ಅಭ್ಯರ್ಥಿಗಳ ಹೆಸರನ್ನ ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ನ ನಾಯಕರು ಘೋಷಣೆ ಮಾಡಲಿದ್ದಾರೆ. ಕರ್ನಾಟಕದಿಂದ ಆರು ಜನ ಅಭ್ಯರ್ಥಿಗಳ ಹೆಸರು ಬಹುತೇಕವಾಗಿ ರಿಲೀಸ್ ಆಗಬಹುದು.
ಶಿವಕುಮಾರ್ ಜೋಹಳ್ಳಿ ಮತ್ತಷ್ಟು ಮಾಹಿತಿ ನೀಡ್ತಾರೆ. ಶಿವಕುಮಾರ್, ಈಗ ಕೆಲವೇ ಕ್ಷಣಗಳು ಮಾತ್ರ ಬಾಕಿ ಇದೆ. ಈಗ ಎಂಟು, ಹತ್ತು ಅಥವಾ ಹನ್ನೆರಡು ಈ ರೀತಿ ಓಡಾಡ್ತಾ ಇದೆ ಕೆಲವೊಂದಿಷ್ಟು ಪಟ್ಟಿಗಳು. ಅಂತಿಮವಾಗಿ ಆರು ಅಭ್ಯರ್ಥಿಗಳ ಹೆಸರು ಫೈನಲ್ ಆಗಿದೆ ಅಂತ ಸಿಗ್ತಾ ಇದೆ ಮಾಹಿತಿ. ಇದು ಕನ್ಫರ್ಮ್ ಹಾಗಾದ್ರೆ ಈಗ ಬಿಡುಗಡೆ ಆಗೋದು?
ಖಂಡಿತ ಪ್ರಭು, ಇವತ್ತು ಕಾಂಗ್ರೆಸ್ ಪಕ್ಷದ ಮೊದಲ ಪಟ್ಟಿ ಬಿಡುಗಡೆ ಆಗ್ತಾ ಇದೆ ರಾಜ್ಯಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ರಾಜ್ಯಗಳ ಪಟ್ಟಿ ಕೂಡ ಇವತ್ತು ಬಿಡುಗಡೆ ಆಗ್ತಾ ಇದೆ. K C Venugopal A I C C ಪ್ರಧಾನ ಕಾರ್ಯದರ್ಶಿ ಹಾಗೆ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ಅಜಯ್ ಮಕೇನ್ ಅವರು ಜಂಟಿ ಸುದ್ದಿಗೋಷ್ಠಿಯನ್ನ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮಾಡಲಿದ್ದಾರೆ ಈ ಪಟ್ಟಿ ಬಿಡುಗಡೆಗೆ ಸಂಬಂಧಪಟ್ಟಂತೆ. ಆ, ಈಗ ಕರ್ನಾಟಕಕ್ಕೆ ಈಗಾಗಲೇ ಆರು ಜನ ಅಧಿಕೃತವಾಗಿ ಪಟ್ಟಿಯನ್ನ ಫೈನಲ್ ಮಾಡಲಾಗಿದೆ. ಈ ಈ ಹೆಸರುಗಳನ್ನೇ ಈಗ ಆ ಅಧಿಕೃತವಾಗಿ ವೇಣುಗೋಪಾಲ್ ಅವರು ರಿಲೀಸ್ ಮಾಡಲಿದ್ದಾರೆ. ಆ, ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಹತ್ತು ಲೋಕಸಭಾ ಕ್ಷೇತ್ರಗಳ ಪಟ್ಟಿ ಬಹುತೇಕವಾಗಿ ಫೈನಲ್ ಆಗಿದೆ. ಈಗ ವೇಣುಗೋಪಾಲ್ ಅವರು ಆ ಹೆಸರುಗಳನ್ನ ಅಧಿಕೃತವಾಗಿ ರಿಲೀಸ್ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳಿದೆ. ಒಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ ಅವರ ಹೆಸರು ಅಧಿಕೃತವಾಗ್ತಾ ಇದೆ. ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರ ಹೆಸರು ಕೂಡ ಅಧಿಕೃತವಾಗಿದೆ. ಈಗ ವೇಣುಗೋಪಾಲ್ ಅವರ ಸುದ್ದಿಗೋಷ್ಠಿಯಲ್ಲಿ ಆ ಹೆಸರುಗಳನ್ನು ಕೂಡ ಪ್ರಸ್ತಾಪ ಮಾಡಬಹುದು. ಒಂದು ವೇಳೆ ಏನಾದ್ರೂ ಇಬ್ಬರ ಹೆಸರು ಈಗ ಪ್ರಸ್ತಾಪ ಆಗದೆ ಇದ್ರೆ ಇನ್ನೆರಡು ದಿನಗಳ ನಂತರ ಮತ್ತೆ ಅಧಿಕೃತವಾಗಿ ಪ್ರಕಟ ಆಗತ್ತೆ. ಅದನ್ನ ಹೊರತುಪಡಿಸಿ ಈಗ ಆರು ಜನ, ರಾಜು ಅಲ್ಗೂರು ವಿಜಯಪುರದಿಂದ, ಹಾಗೆ ಮಂಡ್ಯ ಸ್ಟಾರ್ ಚಂದ್ರು, ಆ ವೆಂಕಟರಮಣೇಗೌಡರು ಆ ಟಿಕೆಟ್ ಕೂಡ ಫೈನಲ್ ಆಗಿದೆ. ಆ ಜೊತೆಗೆ ಚಿಕ್ಕ ಚಿತ್ರದುರ್ಗದ ಚಂದ್ರಪ್ಪ ಅವರ ಟಿಕೆಟ್ ಕೂಡ ಫೈನಲ್ ಆಗಿದೆ. ಆದ್ರೆ ಅದನ್ನ ಕೆಲವು ಕಾರಣಗಳಿಗೆ, ತಾಂತ್ರಿಕ ಕಾರಣಗಳಿಗಾಗಿ ಅದನ್ನ ಪೆಂಡಿಂಗ್ ಇಡಲಾಗಿದೆ ಅನ್ನುವಂತ ಮಾಹಿತಿಗಳು ನಮ್ಗೆ ಲಭ್ಯ ಆಗ್ತಾ ಇದೆ. ಜೊತೆಗೆ ಉಡುಪಿ ಮತ್ತೆ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಅನ್ನ ಕೊಡುತ್ತೆ ಅನ್ನುವಂತ ಚರ್ಚೆಗಳು ಬಹಳ ದಿನಗಳಿಂದಲೂ ಕೂಡ ಇತ್ತು. ಜಯಪ್ರಕಾಶ್ ಹೆಗಡೆ ಅವರಿಗೆ ಈಗ ಟಿಕೆಟ್ ಅನ್ನ ಫೈನಲ್ ಮಾಡಲಾಗಿದೆ. ಆದ್ರೆ ಅದನ್ನ ಇವತ್ತು ಅಧಿಕೃತವಾಗಿ ರಿಲೀಸ್ ಮಾಡೋ ಬರೋದಿಲ್ಲ. ಯಾಕಂದ್ರೆ ಇನ್ನು ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆ ಆಗಬೇಕಾಗತ್ತೆ, ನಂತರ ಸದಸ್ಯತ್ವವನ್ನ ಪಡ್ಕೊಳ್ಬೇಕಾಗತ್ತೆ. ಆ ನಂತರ ಅವ್ರಿಗೆ ಟಿಕೆಟ್ ಅನ್ನ ಎರಡನೇ ಪಟ್ಟಿಯಲ್ಲಿ ರಿಲೀಸ್ ಮಾಡ್ಲಾಗತ್ತೆ. ಅದನ್ನ ಹೊರತುಪಡಿಸಿ ಈಗ ಆರು ಜನರಿಗೆ ಈಗ ಟಿಕೆಟ್ ಅನ್ನ ಅಧಿಕೃತವಾಗಿ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ವೇಣುಗೋಪಾಲ್ ಅವರು ಸುದ್ದಿಗೋಷ್ಠಿ ಪ್ರಾರಂಭ ಆಗತ್ತೆ. ಆರು ಜನರಿಗೆ ಟಿಕೆಟ್ ಅನ್ನ ಈಗ ಅಧಿಕೃತವಾಗಿ ರಿಲೀಸ್ ಅನ್ನ ಮಾಡ್ಲಿದ್ದಾರೆ ಪ್ರಭು.
ಶಿವಕುಮಾರ್, ಈಗ ಈ ಆರು ಆರು ಜನ ಅಭ್ಯರ್ಥಿಗಳ ಹೆಸರೇನು ಫೈನಲ್ ಆಗಿದೆ, ಗೊಂದಲಗಳಿಲ್ಲದಂತಹ ಅಥವಾ ಯಾವುದೇ ವಿರೋಧಗಳಿಲ್ಲದಂತಹ ಕ್ಷೇತ್ರವನ್ನೇ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ಅನ್ನೋದು?
ಖಂಡಿತ ಪ್ರಭು, ಯಾಕೆಂದ್ರೆ ಮೊದಲು ಕೂಡ ಚರ್ಚೆಯಲ್ಲಿ ಇತ್ತು, ವಿಜಯಪುರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೇರೆ ಕ್ಯಾಂಡಿಡೇಟ್ಗಳಿರ್ಲಿಲ್ಲ. ರಾಜು ಅಲ್ಗೂರು ಅವರು ಮಾಜಿ ಶಾಸಕರು, ಜೊತೆಗೆ ಹಿರಿಯ ನಾಯಕರು ಕೂಡ ಹೌದು. ಜೊತೆಗೆ ಎಸ್ ಸಿ ಮೀಸಲು ಕ್ಷೇತ್ರವಾಗಿರೋದ್ರಿಂದ ಒಂದೇ ಹೆಸರನ್ನ ಅವರು ಫೈನಲ್ ಮಾಡಿದ್ರು. ಯಾಕಂದ್ರೆ ಸುಮಾರು ಹದಿನೈದು ಲೋಕಸಭಾ ಕ್ಷೇತ್ರಗಳಿಗೆ ಸಿಂಗಲ್ ನೇಮ್ ಅನ್ನ ಹೈಕಮಾಂಡ್ಗೆ ರಾಜ್ಯ ನಾಯಕರು ಕಳಿಸ್ಕೊಟ್ಟಿದ್ರು. ಅದರಲ್ಲಿ ಈಗ ಹತ್ತು ಕ್ಷೇತ್ರಗಳಿಗೆ ಟಿಕೆಟ್ ಅನ್ನ ಅಧಿಕೃತವಾಗಿ ಫೈನಲ್ ಮಾಡಲಾಗಿದೆ. ಬಿಡುಗಡೆಯಷ್ಟೇ ಬಾಕಿ ಇರುವಂತದ್ದು. ಸ್ಟಾರ್ ಚಂದ್ರು ಅವ್ರದ್ದು ಮೊದಲ ದಿನವೇ ಆ ಫಿಕ್ಸ್ ಆಗಿತ್ತು, ಒಂದೇ ಹೆಸರು ಒಂದೇ ನೇಮನ್ನ ಫಿಕ್ಸ್ ಮಾಡಲಾಗಿತ್ತು. ಸ್ಟಾರ್ ಚಂದ್ರು ಅವ್ರಿಗೆ ಟಿಕೆಟ್ ಕೊಡಬೇಕು ಮಂಡ್ಯದಲ್ಲಿ ಅನ್ನುವಂಥದ್ದು. ಹಾಗೆ ರಾಜು ಅಲ್ಗೂರ್ ಅವ್ರಿಗೂ ಕೂಡ ಟಿಕೆಟ್ ಅನ್ನ ಒಂದೇ ಇದರಲ್ಲಿ ಒಂದೇ ಸಿಂಗಲ್ ನೇಮನ್ನ ಕಳಿಸ್ಕೊಡ್ಲಾಗಿತ್ತು. ಆ ಚಿತ್ರದುರ್ಗದಲ್ಲಿ ಚಂದ್ರಪ್ಪ ಅವರ ಹೆಸರನ್ನು ಕೂಡ ಸಿಂಗಲ್ ಆಗಿ ಕಳಿಸ್ಕೊಡ್ಲಾಗಿತ್ತು. ಅಲ್ಲಿ ಬೇರೆ ಅಭ್ಯರ್ಥಿಗಳಿದ್ರು ಆ ಚಂದ್ರಪ್ಪ ಅವರನ್ನ ಅಲ್ಲಿ ಪರಿಗಣಿಸಲಾಗಿತ್ತು. ಜಯಪ್ರಕಾಶ್ ಹೆಗ್ಡೆ ಅವರ ಹೆಸರನ್ನು ಕೂಡ ಸಿಂಗಲ್ ಆಗಿ ಕಳಿಸ್ಕೊಡ್ಲಾಗಿದೆ. ಅಲ್ಲಿ ಆ ಅಧಿಕೃತವಾಗಿ ಅವರು ಸೇರ್ಪಡೆ ಆಗ್ಬೇಕಾಗಿರೋದ್ರಿಂದ ಆ ಹೆಸರನ್ನ ಪೆಂಡಿಂಗ್ ಇಡ್ಲಾಗಿದೆ ಅನ್ನುವಂಥದ್ದು. ಇನ್ನ ಉಳಿದಿರುವಂತಹ ಹೆಸರುಗಳನ್ನ ಈಗ ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ ಪ್ರಭು.
ಶಿವಕುಮಾರ್, ಈಗ ಮೊದಲ ಪಟ್ಟಿಯಲ್ಲಿ ಆರು ಜನರ ಹೆಸರು, ಅಂದ್ರೆ ಎರಡು ಮೂರು ಪಟ್ಟಿ ಈಗ ಉಳಿದಂಥದ್ದು. ಈಗ ಬಿಜೆಪಿಯ ಸೆಕೆಂಡ್ ಲಿಸ್ಟ್ ಅನ್ನ ನೋಡಿಕೊಂಡು ಆ ತಯಾರಿ, ಆ ಒಂದು ಸೂಚನೆ ನೋಡಿಕೊಂಡು ಏನಾದರೂ ರಿಲೀಸ್ ಮಾಡಬಹುದು ಅನ್ನೋದು?
ಖಂಡಿತ ಪ್ರಭು, ಈಗ ಮೊದಲ ಪಟ್ಟಿಯಲ್ಲಿ ಹತ್ತು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ರಿಲೀಸ್ ಮಾಡ್ತಾರೆ ಅನ್ನುವಂತ ಮಾಹಿತಿಗಳಿದೆ. ಈಗ ಆರು ಅಭ್ಯ ಅಭ್ಯರ್ಥಿಗಳನ್ನ ಅಧಿಕೃತಗೊಳಿಸಲಾಗಿದೆ. ಈಗ ಅಧಿಕೃತವಾಗಿ ಅದನ್ನ ರಿಲೀಸ್ ಮಾಡ್ಲಾಗತ್ತೆ, ಆ ಪಟ್ಟಿಯನ್ನ ಬಿಡುಗಡೆ ಮಾಡ್ಲಾಗತ್ತೆ. ಉಳಿದಿರುವಂತಹ ಅಭ್ಯರ್ಥಿಗಳು ಏನು ಈಗ ಫೈನಲ್ ಆಗಿದೆ ಅದನ್ನ ಎರಡನೇ ಹಂತದಲ್ಲಿ ಆ ಪಟ್ಟಿಯನ್ನ ಬಿಡುಗಡೆ ಮಾಡ್ಲಾಗತ್ತೆ. ನಂತರದಲ್ಲಿ ಮೂರನೇ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡ್ಲಾಗತ್ತೆ. ಮೂರನೇ ಪಟ್ಟಿಯನ್ನ ಯಾಕೆ ಪೆಂಡಿಂಗ್ ಇಡ್ಲಾಗಿದೆ ಅಂದ್ರೆ ಬೇರೆ ಪಕ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬರಬಹುದು ಕೆಲವರು ಅನ್ನುವಂತ ಒಂದು ಚರ್ಚೆಗಳಿದೆ. ಯಾಕಂದ್ರೆ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ, ಬೆಂಗಳೂರು ಉತ್ತರದಿಂದ ಅವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅನ್ನುವಂತಹ ಚರ್ಚೆಗಳಿದೆ. ಸೊ ಹಾಗಾಗಿ ಆ ಕ್ಷೇತ್ರವನ್ನ ಪೆಂಡಿಂಗ್ ಇಡಲಾಗಿದೆ. ಅರಬೇಲು ಶಿವರಾಮೇಗೌಡರು ಕೂಡ ಬಿಜೆಪಿ ಶಾಸಕರಾಗಿದ್ದಾರೆ, ಅವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ ಅನ್ನುವಂತ ಒಂದು ಚರ್ಚೆಗಳು ಇದೆ. ಅವರಿಗೆ ಉತ್ತರ ಕನ್ನಡದ ಟಿಕೆಟ್ ಅನ್ನ ಕೊಡ್ಬೇಕು ಕೊಡ್ಲಾಗತ್ತೆ ಅನ್ನುವಂತ ಮಾತುಗಳಿದೆ. ಸೊ ಹಾಗಾಗಿ ಅಂತಹ ಕ್ಷೇತ್ರಗಳು ಅಂದ್ರೆ ಬೇರೆ ಪಕ್ಷಗಳಿಂದ ಯಾರು ಸಮರ್ಥ ಅಭ್ಯರ್ಥಿಗಳು ಈ ಕಡೆ ಬರ್ತಾರೆ ಕಾಂಗ್ರೆಸ್ಗೆ, ಅಂತವರಿಗೆ ಕೊಡೋದಕ್ಕೆ ಕೆಲವು ಕ್ಷೇತ್ರಗಳನ್ನ ಕೊನೆಯವರೆಗೂ ಕೂಡ ಪೆಂಡಿಂಗ್ ಅನ್ನ ಇಡ್ಲಾಗತ್ತೆ. ಅಂದ್ರೆ ಬಿಜೆಪಿ ಪಟ್ಟಿ ರಿಲೀಸ್ ಆದ ನಂತರ ಕೂಡ ಪಟ್ಟಿಯನ್ನ ಬಿಡುಗಡೆ ಮಾಡೋದಿಲ್ಲ, ಕೊನೆಯ ಕ್ಷಣದಲ್ಲಿ ಆ ಪಟ್ಟಿಯನ್ನ ಬಿಡುಗಡೆ ಮಾಡುವಂತ ಸಾಧ್ಯತೆಗಳಿದೆ. ಹಾಗಾಗಿ ಈಗ ಅಧಿಕೃತವಾಗಿ ಬೇರೆ ಪಕ್ಷಗಳಿಂದ ಇಲ್ಲಿಗೆ ಬಂದ್ರು ಕೂಡ ಅವ್ರಿಗೆ ಕೊಡೋಕ್ ಆಗೋದಿಲ್ಲ ಅನ್ನುವಂತ ಸ್ಥಿತಿ ಏನಿದೆ, ಅಂತಹ ಕ್ಷೇತ್ರಗಳಿಗೆ ಈಗ ಮೊದಲ ಪಟ್ಟಿಯಲ್ಲಿ ನೇಮ್ಗಳನ್ನ ಅಧಿಕೃತಗೊಳಿಸಲಾಗಿದೆ. ಈಗ ಅವು ಬಿಡುಗಡೆ ಆಗಲಿದೆ ಪ್ರಭು.
Thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಕೆಲವೇ ಕ್ಷಣಗಳಲ್ಲಿ ಕಾಂಗ್ರೆಸ್ನ ಮೊದಲ ಪಟ್ಟಿ ಬಿಡುಗಡೆಯಾಗಲಿದೆ. ಆರು ಜನ ಆರು ಜನ ಅಭ್ಯರ್ಥಿಗಳ ಹೆಸರು ಆರು ಜನ ಅಭ್ಯರ್ಥಿಗಳ ಹೆಸರನ್ನ ಅನೌನ್ಸ್ ಮಾಡಲಾಗುತ್ತೆ. ಒಟ್ಟು ನಲವತ್ತು ಕ್ಷೇತ್ರಗಳು, ಓವರ್ ಆಲ್ ಓವರ್ ಆಲ್ ಕ್ಷೇತ್ರಗಳ ಪೈಕಿ ನಲವತ್ತು ಕ್ಷೇತ್ರಗಳ ಹೆಸರನ್ನ ಘೋಷಣೆ ಮಾಡಲಾಗುತ್ತೆ. ಕೆಲವೇ ಕ್ಷಣಗಳಲ್ಲಿ ದೆಹಲಿಯ A I C C ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸ್ತಾರೆ ಕಾಂಗ್ರೆಸ್ನ ನಾಯಕರು. ನೀವು ನೋಡ್ತಾ ಇದ್ದೀರಿ, ಕೆಲವೊಂದು ಫೋಟೋ ನೋಡ್ತಾ ಇದ್ದೀರಿ, ಇದೇ ಇವರೇ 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 ಫೈನಲ್ ಆಗಿರುವಂತಹ ಅಭ್ಯರ್ಥಿಗಳು. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಂಟರಿಂದ ಹತ್ತು ಕ್ಷೇತ್ರಗಳಿಗೆ ಫೈನಲ್ ಮಾಡಿದ್ರು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಏನೋ ಒಂದು ಸ್ವಲ್ಪ ಗೊಂದಲಗಳು ಇರಬಹುದೇನೋ.
ಅಥವಾ ಬೇರೆ ಪಕ್ಷಗಳಿಂದ ಬರುವಂಥ ಸಾಧ್ಯತೆಗಳೇನಾದರೂ ಇರಬಹುದಾ, ಸೂಚನೆಗಳು ಸಿಕ್ಕಿರ್ಬೋದಾ, ಆ ಹಿನ್ನೆಲೆಯಲ್ಲಿ ಪೆಂಡಿಂಗ್ ಏನಾದರೂ ಇಡುವಂಥ ಸಾಧ್ಯತೆಗಳಿರಬಹುದಾ ಅಂತ. ಯಾಕಂತ ಹೇಳಿದ್ರೆ ಗೊಂದಲಗಳಿಲ್ಲದೆ ಇರುವಂಥ ಕ್ಷೇತ್ರಗಳನ್ನ ಆಯ್ಕೆ ಮಾಡಿದ್ದಾರೆ, ಮೊದಲ ಪ್ರಿಫರೆನ್ಸ್ ಅನ್ನು ಅದು ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಹಾಸನ ಶ್ರೇಯಸ್ ಪಟೇಲ್, ಅಲ್ಲಿ ಯಾವುದೇ ರೀತಿಯ ವಿರೋಧ ಇಲ್ಲ. ಡಿ ಕೆ ಸುರೇಶ್ ಅವರು ಫಿಕ್ಸು, ಮುದ್ದ ಹನುಮೇಗೌಡರು ಫಿಕ್ಸು, ಗೀತಾ ಶಿವರಾಜ್ ಕುಮಾರ್ ಫಿಕ್ಸು. ಅಂದ್ರೆ ಎಲ್ಲೆಲ್ಲಿ ಬಂಡಾಯದ ಬಿರುಗಾಳಿ ಇಲ್ಲವೋ ಅಥವಾ ಆಕಾಂಕ್ಷಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲವೋ ಸಿಂಗಲ್ ನೇಮನ್ನ ರೆಫರ್ ಮಾಡಿದ್ರು ಹೈಕಮಾಂಡ್ಗೆ. ಹದಿನೈದು ಕ್ಷೇತ್ರಗಳಿಗೆ ಒಂದೊಂದೇ ಹೆಸರನ್ನ ಕಳಿಸಿಕೊಡಲಾಗಿತ್ತು. ಈಗ ಅದರಲ್ಲಿ ಆರನ್ನ ಫೈನಲ್ ಮಾಡಿದ್ದಾರೆ ಮೊದಲ ಪಟ್ಟಿಯಲ್ಲಿ. ಬಹುಶಃ ನಮ್ಗನ್ನಿಸ್ತಾ ಇದೆ ಕಾಂಗ್ರೆಸ್ ಒಂದು ಮೂರು ಪಟ್ಟಿ ಬಿಡುಗಡೆ ಮಾಡ್ಬೋದು ಅಂತ. ಮೊದಲ ಪಟ್ಟಿಯಲ್ಲಿ ಆರು, ಆಮೇಲೆ ಎರಡನೇ ಪಟ್ಟಿಯಲ್ಲಿ ಒಂದು ಎಂಟರಿಂದ ಹತ್ತು ಹೆಸರುಗಳಿರಬಹುದು. ಆವಾಗ ಹದಿನಾರು ಆಗುತ್ತೆ, ಹದಿನಾರು ಅಥವಾ ಹದಿನೆಂಟು ಆಗುತ್ತೆ. ಇನ್ನು ಹತ್ತು ಕ್ಷೇತ್ರಗಳು ಅಂದರೆ ಕೆಲವೊಂದಿಷ್ಟು ಗೊಂದಲ ಇರುವಂಥ ಕ್ಷೇತ್ರಗಳನ್ನು ಕೊನೆಗೆ ಅಂದರೆ ಬಿ ಜೆ ಪಿಯ ಎರಡನೇ ಪಟ್ಟಿಯನ್ನು ನೋಡಿಕೊಂಡು ರಿಲೀಸ್ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಕಾಂಗ್ರೆಸ್ ಕೂಡ ಸಾಕಷ್ಟು ರೀತಿಯಾದಂತಹ ತಂತ್ರಗಾರಿಕೆಯ ಮೇರೆಗೆ ಈ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸ್ತಾ ಇದೆ. ನೋಡಿ, ಮುದ್ದ ಹನುಮೇಗೌಡರು ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೈತ್ರಿಯಿಂದ ಬೇಸತ್ತಿದ್ರು. ಬಟ್ ಈಗ ಅವ್ರ ಮೇಲೆ ಸಿಂಪತಿ ಬಂದಿರಬಹುದು. ಹಾಗಾಗಿನೇ ಹಳೆ ವರ್ಚಸ್ಸಿದೆ, ಸಂಸದರ ಕೆಲಸ ಮಾಡಿದ ಅನುಭವ ಇದೆ. ಡಿ ಕೆ ಸುರೇಶ್ ಅವರು ಕೂಡ ಅಷ್ಟೇ ಎರಡು ಬಾರಿ ಆಯ್ಕೆಯಾಗಿದ್ದಾರೆ, ಗೆಲ್ಲುವಂತಹ ಅಭ್ಯರ್ಥಿನೇ. ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಕಳೆದ ಬಾರಿ ಜೆ ಡಿ ಎಸ್ನಿಂದ ಸ್ಪರ್ಧೆಯನ್ನ ಮಾಡಿದ್ರು. ಬಟ್ ಈಗ ಕಾಂಗ್ರೆಸ್ನಲ್ಲಿ ಇದ್ದಾರೆ. ಅವರ ಸಹೋದರ ಮಧು ಬಂಗಾರಪ್ಪನವರೇ ಸಾಕಷ್ಟು ಸಹಕಾರ ಬೆಂಬಲ ಅವರಿಗೆ ಸಿಗ್ತಾ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಹಾಗಾಗಿನೇ ಅಳೆದು ತೂಗಿ ಅನ್ನೋದಕ್ಕಿಂತ ಅವರ ವರ್ಚಸ್ಸು, ಅವರ ಶಕ್ತಿ ಸಾಮರ್ಥ್ಯವನ್ನು ನೋಡಿ ಟಿಕೆಟ್ ಫೈನಲ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ.